ನಮ್ಮ ನಡೆ ಮತಗಟ್ಟೆಯ ಕಡೆ ಎಂಬ ಘೋಷಣೆಯ ಮೂಲಕ ಮತದಾನದ ಜಾಗೃತಿ. ಸಕಲೇಶಪುರ ತಾಲೂಕು ಆಡಳಿತ ಮತ್ತು ತಾಲೂಕು ಪಂಚಾಯಿತಿ ಪುರಸಭೆ ಸಮ್ಮುಖದಲ್ಲಿ ನಮ್ಮ ನಡೆ ಮತಗಟ್ಟೆಯ ಕಡೆ ಎಂಬ ಘೋಷಣೆಯ ಮೂಲಕ ಮತದಾನದ ಬಗ್ಗೆ ಜಾಗೃತಿ ಮೂಡಿಸಿದರು. ಮತದಾನದ ಜಾಗೃತಿಯ ಬಗ್ಗೆ ಪುರಸಭೆ ಆವರಣದಲ್ಲಿ ಉಪವಿಭಾಗಾಧಿಕಾರಿ ಎಂಕೆ ಶ್ರುತಿ ಅವರು ಧ್ವಜಾರೋಹಣ ನೆರವೇರಿಸಿ ಮಾತನಾಡಿ, ಪ್ರತಿ ಪ್ರಜೆಯೂ ಪ್ರತಿಜ್ಞಾವಿಧಿ ಬೋಧಿಸುವ ಮುಖಾಂತರ ಏಪ್ರಿಲ್ ಇಪ್ಪತ್ತಾರು ರಂದು ಕಡ್ಡಾಯವಾಗಿ ಮತದಾನ ಮಾಡುವಂತೆ ಹಾಗೂ ಹದಿನೆಂಟು ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬ ಪ್ರಜೆಯೂ ಮತದಾನ ಮಾಡುವ ಮೂಲಕ ತಮ್ಮ ಹಕ್ಕನ್ನು ಚಲಾಯಿಸಬೇಕು ಹಾಗೂ ಆನೆ ಹಾವಳಿ ಪ್ರದೇಶದ ಸ್ಥಳಗಳಲ್ಲಿ ಧೈರ್ಯವಾಗಿ ಮತದಾನ ಮಾಡುವಂತೆ ಸಾರ್ವಜನಿಕರಿಗೆ ಮತದಾನದ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಈ ವೇಳೆ ವಿಶೇಷ ಚೇತನರಾದ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿಂದ ಬೈಕ್ ಜಾಥಾದ ಮೂಲಕ ಪಟ್ಟಣದ ಸಾರ್ವಜನಿಕರ ಗಮನ ಸೆಳೆಯಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ರಾಮಕೃಷ್ಣ, ಪುರಸಭೆ ಮುಖ್ಯ ಅಧಿಕಾರಿ ರಮೇಶ್, ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಪೌರಕಾರ್ಮಿಕರು, ಪುರಸಭೆ ಸಿಬ್ಬಂದಿ ವರ್ಗ, ತಾಲೂಕು ಪಂಚಾಯಿತಿ ಸಿಬ್ಬಂದಿ ವರ್ಗ, ಎಂಆರ್ಡಬ್ಲ್ಯೂ, ವಿಆರ್ಡಬ್ಲ್ಯೂ ಇತರರು ಹಾಜರಿದ್ದರು.
ಈ ದಿನ ನಮ್ಮ ರಾಜ್ಯ ಚುನಾವಣಾ ಆಯೋಗದ ನಿರ್ದೇಶನದಂತೆ ನಮ್ಮ ನಡೆ ಮತಗಟ್ಟೆ ಕಡೆ ಅಂತ ನಾವು ಎಲ್ಲ ನಮ್ಮ ತಾಲೂಕಾದ್ಯಂತ ಹಮ್ಮಿಕೊಂಡಿದ್ದೀವಿ. ಇದ್ರ ಉದ್ದೇಶ ಇಷ್ಟೇ, ಈ ಇಷ್ಟು ದಿವಸ ನಾವು ಎಲ್ಲ ಮತದಾನದ ಬಗ್ಗೆ ಜಾಗೃತಿಯನ್ನು ನಮ್ಮ ಮತದಾರರಲ್ಲಿ ಮತದಾರರಲ್ಲಿ ಮೂಡಿಸಿದ್ವಿ. ಅವ್ರಿಗೆ ಮತಗಟ್ಟೆಯ ಬಗ್ಗೆ ಸಹ ಜಾಗೃತಿ ಇರಬೇಕು. ಯಾವುದೇ ರೀತಿಯ ಕನ್ಫ್ಯೂಷನ್ಸ್, ಯಾವ ಮತಗಟ್ಟೆ ಅಂತ ಗೊತ್ತಿಲ್ಲದೆ ಆ ದಿನ ಯಾರೂ ಮತದಾನ ಮತಕೇಂದ್ರಕ್ಕೆ ಬಂದು ಮತ ಮಾಡದೇ ಇರಬಾರ್ದು ಅನ್ನೋ ಉದ್ದೇಶದಿಂದ ಈ ದಿನ ನಮ್ಮ ಬಿ ಎಲ್ ಒ ಹಂತದಿಂದ ಪಿ ಡಿ ಒಸು ಮತ್ತು ನಮ್ಮ ತಾಲೂಕ್ ಪಂಚಾಯಿತಿ ಮತ್ತು ನಮ್ಮ ಚೀಫ್ ಆಫೀಸರ್ ಮಟ್ಟದಲ್ಲಿ ಎಲ್ಲ ಕಡೆಯೂ ಸಹ ನಾವು ನಮ್ಮ ಮ- ನಡೆ ಮತಗಟ್ಟೆ ಕಡೆ ಅಂತ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸೊ ಎಲ್ಲರೂ ಸಹ ಇದರಲ್ಲಿ ಭಾಗವಹಿಸಿ, ನಿಮ್ಗೆ ಏನೇ ರೀತಿಯ ಕನ್ಫ್ಯೂಷನ್ಸ್ ಇದ್ದಲ್ಲಿ ಇವತ್ತು ನಮ್ಮ ಬಿ ಎಲ್ ಓಸು ಅವರವರ ಮತಗಟ್ಟೆಯಲ್ಲಿ ಧ್ವಜಾರೋಹಣ ಮುಖಾಂತರ ಎಲ್ಲರೂ ಅಲ್ಲೇ ಇರ್ತಾರೆ. ಹೋಗಿ ತಮ್ಮ ಮತಗಟ್ಟೆಯ ಬಗ್ಗೆ ಏನೇ ಡೌಟ್ಸ್ ಇದ್ರೂ ಸಹ ಕೇಳ್ಕೋಬೋದು. ಹಾಗೆ ಏನಾದ್ರು ಕನ್ಫ್ಯೂಷನ್ಸ್ ಇದ್ರೆ ಒನ್ ನೈನ್ ಫೈವ್ ಜೀರೋ ಅಂತ ನಮ್ಮ ಹೆಲ್ಪ್ಲೈನ್ ಆ್ಯಪ್ ಇದೆ, ಅದಕ್ಕೂ ಸಹ ನೀವು ಕಾಲ್ ಮಾಡ್ಬೋದು ಅಥವಾ ವೋಟರ್ ಹೆಲ್ಪ್ಲೈನ್ ಮುಖಾಂತರನೂ ತಮ್ಮ ಮತಗಟ್ಟೆ ಬಗ್ಗೆ ತಿಳ್ಕೊಬೋದು. ಎಲ್ಲ ಮತಗಟ್ಟೆಯಲ್ಲಿ ಏನೇನು ಸೌಲಭ್ಯಗಳು ಬೇಕು, ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಸಹ ನಾವು ಒದಗಿಸಿದ್ದೀವಿ. ಯಾವುದೇ ಮತದಾರರು ಇಪ್ಪತ್ತಾರನೇ ತಾರೀಕು ಮತದಾನ ಮಾಡದೇ ಇರಬೇಡಿ, ಕಡ್ಡಾಯವಾಗಿ ಎಲ್ಲರೂ ಮತದಾನ ಮಾಡಿ ಅಂತ ನಾನು ಕೇಳ್ತೀನಿ.
ತಿಪ್ಪೇವಾಡು ಬೇಜಾರು చేసుకోవాలి.
ಸ್ವಲ್ಪ ಹಿಂದೆ ಹೋದ್ರೆ ನಮ್ಮ ಗೇಟ್ ಇರೋ ಫ್ಲಾಗ್ ಸಿಗುತ್ತೆ. ನಾವು.